ಏನ್ ನಡೆದಿದೆ ಹಾಗಾದ್ರೆ ಧರ್ಮಸ್ಥಳದಲ್ಲಿ? 15/6/2009ರಂದು ನಡೆದಿರುವಂತಹದ್ದು. ಅಪರಿಚಿತ ಹುಡುಗಿಯ ಮೃತದೇಹ ಪತ್ತೆಯಾದ ಬಗ್ಗೆ. ಈ ಮೂಲಕ ಮೇಲಿನ ವಿಷಯದ ಬಗ್ಗೆ ಬರೆದುಕೊಳ್ಳುವುದೇನೆಂದ್ರೆ, ದಿನಾಂಕ 15/6/2009ರಂದು ಬೆಳ್ತಂಗಡಿ ತಾಲೂಕು ಧರ್ಮಸ್ಥಳ ಗ್ರಾಮದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸ್ನಾನಘಟ್ಟದ ಬಳಿ, ಅಂದ್ರೆ ನೀರಲ್ಲಿ ಬಿದ್ದಿರೋದಲ್ಲ ಇದು, ಸ್ನಾನಘಟ್ಟದ ಬಳಿ ಒಂದು ಬಾಡಿ ಬಿದ್ದಿದೆ. ಸುಮಾರು 15-20 ವರ್ಷ ಪ್ರಾಯದ ಅಪರಿಚಿತ ಹುಡುಗಿಯ ಮೃತ ಶರೀರ ಪತ್ತೆಯಾಗಿದ್ದು, ಈ ಬಗ್ಗೆ ಬೆಳ್ತಂಗಡಿ ಪೊಲೀಸ್ ಠಾಣೆ UDR number so and so ಬರೆದ್ಬಿಟ್ಟು, ಅಪರಿಚಿತ ಹುಡುಗಿಯ ವಾರಸುದಾರರು ಯಾರೆಂದು ತಿಳಿದು ಬಂದಿರುವುದಿಲ್ಲ. ಮೃತದೇಹದ ವೈದ್ಯಕೀಯ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದ್ದು, ಅದರ ನಂತರ ಅದು ಮೃತದೇಹ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಶವಾಗಾರದಲ್ಲಿದೆ. ನೀವು ಇದನ್ನ ಅಂತ್ಯ ಸಂಸ್ಕಾರ ಮಾಡಿ ಅಂತ ಹೇಳ್ತಾರೆ. ಆಮೇಲೆ ಇದನ್ನ ದಫನ್ ಮಾಡಿದ ಡೇಟ್ ಸ್ಪಷ್ಟವಾಗಿಲ್ಲ, ಅಂದ್ರೆ ಅಲ್ಲಿ ಕಟ್ಟಾಗಿದೆ. ಮೋಸ್ಟ್ಲಿ ಅದು ಕೂಡ 15 ಅಂತಾನೆ ಅನ್ಸುತ್ತೆ, 15/6/2009 ಅಂತಾನೆ ಅನ್ಸುತ್ತೆ. ಅಂದ್ರೆ ಅದೇ ದಿನನೇ ಮಾಡಿರೋ ಸಾಧ್ಯತೆ ಇದೆ. ಹೆಂಗ್ ಮಾಡ್ತಾರೆ? 15 ವರ್ಷದ ಹುಡುಗಿ ಒಬ್ಳೆ ಬಂದಿರಕ್ ಸಾಧ್ಯನಾ ಅಲ್ಲಿಗೆ? ಹೊರಗಡೆಯಿಂದ ಬಂದವರೇ ಆಗಿದ್ರು ಕೂಡ ಒಬ್ಳೆ ಬಂದಿರಕ್ ಸಾಧ್ಯನಾ? ಅವಳು ಆ ಬಂಧುಗಳು ಯಾರು ಹುಡುಕಿರ್ತಾರಲ್ಲ, ಔಟ್ ಪೋಸ್ಟಿಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಅಥವಾ ಅಲ್ಲೇದೋ ಮಾಹಿತಿ ಕೇಂದ್ರ ಇದೆಯಲ್ಲ ಅಲ್ಲಿ ಹೋಗಾದ್ರು ವಿಚಾರಿಸಿರ್ತಾರೆ, ಅಥವಾ ಇನ್ನೆಲ್ಲೆಲ್ಲಾರು ವಿಚಾರಿಸಿರ್ಬೋದು. ಅವ್ರನ್ನ ಕಾಯ್ಬೋದಿತ್ತಲ್ಲ ಅಟ್ಲೀಸ್ಟ್. ನೋಡಿ, ಈ ತರದ ಪ್ರಕರಣಗಳು ಒಂದಲ್ಲ. ನೋಡಿ, ಇನ್ನೊಂದು ಪ್ರಕರಣ ನಾನು ಹೇಳ್ತೀನಿ. ಅಪರಿಚಿತ.